siddaramaiah ನವರ ಕಾರ್ಯಕ್ರಮದಲ್ಲಿ ಮಹಿಳೆ ರಂಪಾಟ ಮಾಡಿದ್ದಾರೆ. ಸಿಎಂ ಮುಂದೆ ಸಮಸ್ಯೆಯನ್ನ ಹೇಳ್ಕೊಳ್ಳೋಕೆ ಬಂದಿದ್ದಾರೆ ಮಹಿಳೆಯೊಬ್ಬರು. ಪೊಲೀಸರು ತಡೆದಿದ್ದಕ್ಕೆ ಶಿರಾ ಮೂಲದ ಮಹಿಳೆ ಕೂಗಾಟ ನಡೆಸಿದ್ರು. ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲಿ ಈ ರೀತಿಯಾಗಿ ಘಟನೆಯಾಗಿದೆ. ತಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ಳೋಕೆ ಬಂದಿದ್ರು, ಆದರೆ ಪೊಲೀಸರು ಅದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಹಾಗಾಗಿ ಶಿರಾ ಮೂಲದ ಮಹಿಳೆ ಕೂಗಾಟವನ್ನು ನಡೆಸಿದ್ರಲ್ಲಿ ಚೀರಾಡ್ತಿದ್ರು. ಅವ್ರ ಸಮಸ್ಯೆ ಏನು ಅಂತ ಹೇಳಿದ್ರೆ, ಮನೆಗಾಗಿ ಪ್ರತಿ ವರ್ಷ ಅರ್ಜಿ ಹಾಕಿದ್ರು ಕೂಡ ಮಂಜೂರು ಆಗ್ತಾ ಇಲ್ಲ ಸರ್ಕಾರದಿಂದ. ಮಹಿಳೆಯರ ಪರ ಅಂತೀರಾ, ಬಡವ್ರ ಪರ ಅಂತೀರಲ್ಲ, ಸಮಸ್ಯೆ ಹೇಳ್ಕೊಳ್ಳೋಕೆ ಬಂದ್ರೆ ಸುಮ್ಮನೆ ಬಿಡಲ್ವಾ ನಮ್ಮನ್ನ? ರಾಬಿಯಾ ಅಸ್ಲಾಂ ಪಾಷ ಎಂಬ ಮಹಿಳೆ ರಂಪಾಟ ಮಾಡಿದ್ದಾರೆ. ಓಡೋಡಿ ಬಂದು ಮಹಿಳೆ ಸಮಸ್ಯೆಯನ್ನ ಕೇಳಿದ್ರು ಗೃಹ ಸಚಿವ parameshwar. ಮಹಿಳೆಯ ಸಮಸ್ಯೆ ಪರಿಹರಿಸುವಂತೆ ಜಿಲ್ಲಾಧಿಕಾರಿಗೆ ಸೂಚನೆ ಕೊಟ್ಟರು. ಬಳಿಕ ಮಹಿಳೆ ಸಮಸ್ಯೆಯನ್ನ ಆಲಿಸಿದ್ದಾರೆ ಜಿಲ್ಲಾಧಿಕಾರಿ. ನೋಡ್ತಾ ಇದ್ದೀವಿ ಆ ಮಹಿಳೆ ಯಾವ ರೀತಿ ಮಗುನ ಮಡ್ಲಲ್ಲಿಟ್ಕೊಂಡು ಕಣ್ಣೀರು ಹಾಕೊಂಡು ಕೂಗಾಡ್ಕೊಂಡು ಬರ್ತಿದ್ದಾರೆ ಅಂತ ಹೇಳಿ. ಪೊಲೀಸರು ಅವಕಾಶ ಮಾಡಿಕೊಡ್ಲಿಲ್ಲ. ಈ ಸಂದರ್ಭದಲ್ಲಿ ಭದ್ರತಾ ದೃಷ್ಟಿಯಿಂದ ಅವ್ರಿಗೆ ಕೆಲವೊಂದಿಷ್ಟು ನಿರ್ಬಂಧಗಳಿರ್ತವೆ. ನೋಡಿ, ಹೋಮ್ ಮಿನಿಸ್ಟರ್ ಬಂದರು, ಬಹಳ ಕೂಲಾಗಿ ಆ ಮಹಿಳೆ ಸಮಸ್ಯೆಯನ್ನ ಕೇಳಿದ್ದಾರೆ.
ಅಣ್ಣ ಮೊಬೈಲ್ ಮೊಬೈಲ್ ಒಂಚೂರು ಹಿಂದಕ್ಕೆ ಮೊಬೈಲ್ ಅಣ್ಣ.
ತಾತ್ಕಾಲಿಕ ಮನೆ ಕೊಡಿ ಸರ್, ನಾನು 3 ದಿವಸದಿಂದ ಹೊರಗಡೆ ಮಲ್ಕೊಂಡಿದ್ದೀನಿ ಸರ್. ಮಕ್ಳನ್ನ
ಅಳ್ಬೇಡ, ದಿಪ್ಪು ದಿಪ್ಪು.
ಖಂಡಿತ ಮಾಡ್ತೀನಿ.
ರಾಬಿಯಾ ಅಸ್ಲಂ ಪಾಷಾ ಅನ್ನುವಂಥ ಮಹಿಳೆ ನೋಡಿ ಕೂಗಾಟ ನಡೆಸ್ತಾ ಇದ್ದಾರೆ. ಪೊಲೀಸರು ಅವ್ರನ್ನ ತಡೆಯುವಂಥ ಪ್ರಯತ್ನ ಮುಂದಾದರು, ಅವ್ರನ್ನ ಎಳೆದಾಡಿದ್ರು, ನೂಕಾಡಿದ್ರು. ನೋಡಿ ಅಲ್ಲಿ ಮಗು ಬೇರೆ ಇದೆ ಅವ್ರ ಕೈಯಲ್ಲಿ, ಇಬ್ಬರೂ ಅಳ್ತಾ ಇದ್ದಾರೆ, ಚೀರಾಡ್ತಾ ಇದ್ದಾರೆ. ಏನೋ ಆಗ್ತಿದೆ ಅಲ್ಲಪ್ಪ ಇಲ್ಲಿ ಗಲಾಟೆ ಅಂತೇಳಿ ಹೋಮ್ ಮಿನಿಸ್ಟ್ರು ದಿಢೀರ್ ಅಂತ ಬಂದ್ಬಿಟ್ರು. ಅಲ್ಲಿ ನೋಡಿದ್ರೆ ಮಹಿಳೆ ಕೂಗಾಡ್ತಿದ್ರು. ಯಾಕಪ್ಪ ಏನಾಗ್ತಿದೆ ಅಂತ ಪೊಲೀಸರು ಕೇಳಿದ್ರು. ಆಮೇಲೆ ಹೇಳಿದ್ರು ಏನೋ ಸಮಸ್ಯೆ ಇದೆ ಸರ್ ಅಂತೇಳಿ. parameshwar ಕೂಡ ಭಾಳ ಕೂಲಾಗಿ ಕೇಳಿದ್ರು, ಏನಮ್ಮ ನಿಮ್ಮ ಸಮಸ್ಯೆ? ಆಮೇಲೆ ಅವ್ರ ಕೈಯಲ್ಲಿ ಲೆಟ್ರ್ ಇಟ್ಕೊಂಡ್ಬಂದಿದ್ರು. ನೋಡಿ ಸರ್, ಪ್ರತಿ ವರ್ಷ ನಾವು ಅರ್ಜಿ ಹಾಕ್ತೀವಿ, ನಮ್ಗೆ ಸರ್ಕಾರದಿಂದ ಒಂದು ಮನೆ ಮಂಜೂರಾಗಿಲ್ಲ ಸರ್, ನಾವು ಬಡಪಾಯಿಗಳು, ನಾವು ದುಡ್ಕೊಂಡು ತಿಂತಾ ಇದ್ದೀವಿ, ಬೇರೆಯವ್ರಿಗೆಲ್ಲ ಮನೆ ಕೊಡ್ತಾ ಇದ್ರು ಸರ್ಕಾರದಿಂದ, ನಾವು ಭಾಳ ವರ್ಷಗಳಿಂದ ಪ್ರಯತ್ನ ಮಾಡ್ತಿದ್ದೀವಿ, ನಮಗಾಗ್ತಿಲ್ಲ ಅಂತೇಳಿ. ಆಮೇಲೆ parameshwar ಅವ್ರನ್ನ ಸಮಾಧಾನ ಮಾಡಿದ್ರು. ಆಮೇಲೆ ಮುಖ್ಯಮಂತ್ರಿಗಳು ಕಾರಲ್ಲಿ ತೆರಳ್ತಾ ಇದ್ರು, ನೋಡ್ತಾ ಇದ್ವಿ ನಾವು. ಮುಖ್ಯಮಂತ್ರಿಗಳು ಕೂಡ DC ಹೇಳಿದೆ ನೋಡಮ್ಮ ಅಂತ ಹೇಳಿ, ನೋಡಿ DC ಅಲ್ಲೇ ಇದ್ದಾರೆ. DC ಅವ್ರಿಗೂ ಕೂಡ ಆ ಸಂದರ್ಭದಲ್ಲಿ ಅವರು ಸೂಚನೆಯನ್ನು ಕೊಡ್ತಾರೆ, ಅವ್ರದ್ದೇನಿದೆ ಸಮಸ್ಯೆನ ಕ್ಲಿಯರ್ ಮಾಡಿ ಅಂತೇಳಿ. ಮುಖ್ಯಮಂತ್ರಿಗಳು ಕೂಡ ಅವ್ರಿಗೆ ನೋಡಿ ಭಾಳ ಕೂಲಾಗಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿ ಹೇಳಿದ್ದೀನಿ ಕೂಗಾಡ್ಬೇಡಮ್ಮ ಅಂತ ಹೇಳಿ. ಮತ್ತೆ parameshwar ಅವರು ಕೂಡ ಆ ಮಹಿಳೆಗೆ ಸಮಾಧಾನವನ್ನು ಮಾಡಿದ್ದಾರೆ. ಇಲ್ಲೇನು ಗೊತ್ತಾಗ್ತಿದೆ ಅಂತ ಹೇಳಿದ್ರೆ, ಅದೇ ಭಾಷಣದಲ್ಲಿ ಮುಖ್ಯಮಂತ್ರಿಗಳು ನಾವು ಬಡವ್ರ ಪರ ಇದ್ದೀವಿ, ದಲಿತರ ಪರ ಇದ್ದೀವಿ, ಜೊತೆಗೆ ಹಿಂದುಳಿದವ್ರ ಪರವಾಗಿದ್ದೀವಿ ಅಂತ ಭಾಷಣ ಮಾಡಿದರು. ಬಟ್ ಈಗ ಆ ಮಹಿಳೆಯ ನೋವು ಕಷ್ಟ ಏನು ಅನ್ನೋದು ಸರ್ಕಾರಕ್ಕೂ ಕೂಡ ಈಗ ಗೊತ್ತಾಗಿದೆ. ಸ್ವತಃ ಮುಖ್ಯಮಂತ್ರಿಗಳ ಮುಂದೆ ಕೂಡ ಆ ಕೇಳಲನ್ನು ತೋಡಿಕೊಂಡ್ರು. ಬಟ್ ಅಲ್ಲಿ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಈ ಕೆಲಸವನ್ನು ಅವ್ರಿಗೆ ಆಗಬೇಕಾದಂಥ ಕೆಲಸವನ್ನು ಮಾಡಿಬಿಟ್ಟಿದ್ರೆ ಈ ರೀತಿ ರಂಪಾಟ ಆಗ್ತಾನೆ ಇರಲಿಲ್ಲ ಇವತ್ತು ಕಾರ್ಯಕ್ರಮದಲ್ಲಿ. ಇದು ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ನಡೆದಾಗ ಈ ರೀತಿ ಏನೋ ಒಂದು ಸಮಸ್ಯೆ ಇಟ್ಕೊಂಡು ಬಂದು ಜನ ಕೇಳಿದ್ರೆ ಅದು ಮುಖ್ಯಮಂತ್ರಿಗಳು ಕೂಡ ವೈಯಕ್ತಿಕವಾಗಿ ಸರ್ಕಾರಕ್ಕೂ ಕೂಡ ಮುಜುಗರ ಆಗಿಬಿಡುತ್ತೆ. ಎಲ್ಲ ಸುಸೂತ್ರವಾಗಿ ನಡೆದಿರುತ್ತೆ. ನೋಡಿ, ಒಂದು ಬಂಪರ್ನ ಕೊಟ್ಟಿದ್ದಾರೆ ತುಮಕೂರು ಜಿಲ್ಲೆಗೆ, ಕೊಡುಗೆಗಳನ್ನು ಕೊಟ್ಟರು. ಆದರೆ ಇವೆಲ್ಲ ಏನಾಗ್ಬಿಡು, ಸಣ್ಣ ಪುಟ್ಟ ಏನಾಗ್ಬಿಡ್ತವೆ, ಮುಜುಗರಕ್ಕೆ ಈಡಾಗ್ಬಿಡ್ತವೆ. ಬಟ್ ಈಗ ಸ್ವತಃ ಪರಮೇಶ್ವರರು ಹೋಗಿ ಆ ಸಮಸ್ಯೆನ ಆಲಿಸಿದ್ರು. ಮುಖ್ಯಮಂತ್ರಿಗಳು ಕೂಡ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟರು. ಆಮೇಲೆ ಮಹಿಳೆ ಸಮಾಧಾನದಿಂದ ಮನೆ ಕಡೆ ಹೊರಟರು.
ನೋಡಿ ಸರ್, ಇವರಿಗೆ ಕಾನೂನುಬದ್ಧವಾದಂತಹ ಕಚೇರಿಗಳಿಗೆ ಹೋದ್ರೆ ಮಹಿಳೆಯರಿಗೆ ಯಾವುದೇ ರೀತಿ ಆದ್ಯತೆ ಕೊಡಲ್ಲ. ಒಂದು ನಗರಸಭೆಯಲ್ಲಾಗ್ಲಿ, ಒಂದು ಶಾಸಕರಲ್ಲಾಗ್ಲಿ, ಒಂದು ಜಿಲ್ಲಾಧಿಕಾರಿಗಳಾಗ್ಲಿ, ಶಾಸಕರ ಇಲಾಖೆಯಿಂದಾನೇ ಕೊಡ್ತಾ ಇಲ್ಲ ಸರ್. TB Jayachandra ಅಂತ ನಮ್ ಶಿರಾ ತಾಲೂಕಿನ ಶಾಸಕರು ರಾತ್ರಿ 9 ಗಂಟೆವರೆಗೂ. ಸರ್ ಒಂದ್ ನಿಮಿಷ ಸರ್, ನಮ್ಮ ಯಜಮಾನ್ರಿಗೆ 3 ವರ್ಷದಿಂದ ಹಾರ್ಟ್ ಅಟ್ಯಾಕು, ಒಂದು ಸಿವರಿಲ್ಲ. 4 ತಿಂಗಳಿಂದ ನಾನು ಬಾಡಿಗೆ ಕಟ್ಬೇಕು, 4 ತಿಂಗಳು ಬಾಡಿಗೆ ಕಟ್ಬೇಕು. ದರ್ಗಾದಲ್ಲಿ ಮಲ್ಕೊಂತಿದೀವಿ. ತಾತ್ಕಾಲಿಕವಾಗಿ ನಿವೇಶನ ಕೊಡೋ ಹಕ್ಕಿದೆ ಸರ್ಕಾರದಲ್ಲಿದೆ, ತಾತ್ಕಾಲಿಕವಾಗಿ ನಿವೇಶನ ಕೊಡ್ರಿ ಅಂತ ಹೇಳ್ಬಿಟ್ಟು ಒಂದು ಫ್ಯಾಮಿಲಿಗೆ ರಕ್ಷಣೆ ಕೊಡುವಂತ ಹಕ್ಕು ಸರ್ಕಾರಕ್ಕಿದೆ, ಆದ್ರೂ ಯಾಕೆ ಕೊಡ್ತಾ ಇಲ್ಲ ಅವರು? ಅದನ್ನೇ ಕೇಳ್ತಾ ಇದೀವಿ. ಶಿರಾ ತಾಲೂಕೆ ಸರ್, ಟೌನೆ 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 ನಿವೇಶನ ಬೇಕು ಅಂತ ಮಾಡಿದ್ದಾರೆ ಸರ್. ತಾತ್ಕಾಲಿಕವಾಗಿ ನಮಗೆ ಕೊಡಿ, ಇರೋದಕ್ಕೆ ಜಾಗ ಇಲ್ಲ, ಕೊಟ್ಟಿಲ್ಲ ಕೊಟ್ಟಿಲ್ಲ. ಒಂದು ವರ್ಷದಿಂದಲೂ ಓಡಾಡ್ತಿದೀವಿ. ರಾಬಿಯಾ, ಶಿರಾ ತಾಲೂಕು, ಶಿರಾ ತಾಲೂಕು. ರಾಬಿಯಾ ಅಸ್ಲಂ ಪಾಷಾ ಅಂತ ನಮ್ಮ ಯಜಮಾನ್ರ ಹೆಸರು. ಶಾಸಕರ ಮನೇಲಿ ರಾತ್ರಿ 9 ಗಂಟೆವರೆಗೂ ಕಾದಿದ್ದೀನಿ ನಾನು. ಒಂದು ನೀವು ಮಕ್ಳನ್ನ ತಗೊಂಡು ಯಾವುದೇ ರೀತಿ ಸ್ಪಂದಿಸ್ಲಿಲ್ಲ ಅವರು. ಮಹಿಳೆಯರಿಗೆ ಮಕ್ಕಳಿಗೆ ಯಾವುದೇ ರೀತಿ ಸಹಕಾರ ನೀಡಿಲ್ಲ ಅವರು. ಅದಕ್ಕೆ ಇಲ್ಲಿವರೆಗೂ ನಾನು ಬಂದಿದ್ದೀನಿ. ನೋಡಿ ಸರ್, ಇವ್ರಿಗೆ ಕಾನೂನುಬದ್ಧವಾದಂತಹ ಕಚೇರಿಗಳಿಗೆ ಹೋದ್ರೆ ಮಹಿಳೆಯರಿಗೆ ಯಾವುದೇ ರೀತಿ ಆದ್ಯತೆ ಕೊಡಲ್ಲ. ಒಂದು ನಗರಸಭೆಯಲ್ಲಾಗ್ಲಿ, ಒಂದು.